ಯಮ್ಮ, ನೀನು ಚಾ ಕುಡಿತಿದ್ರ ಕುಡಿಬೆ, ಮಾಡ್ಕೊಡ್ತೇನಿ. ಕಾಕ ಅಪ್ಪ ಕುಡಿದು ಹೋದ್ರ ಅವ್ರು ಹೊಲಕ್ಕೆ ಕೆಲಸ ಐತೆ ಅಂತ ಹೇಳಿ. ಅವ್ವ ಮತ್ತು ಚಿಗೋ ಬಂದಂದ್ರ ನಾ ಅವ್ರಿಗೆ ಹಿಂದಗಡೆ ಚಾ ಮಾಡ್ಕೊಡ್ತೇನಿ. ಅಮ್ಮ, ನಿಂಗೆ ಕಾಸು ಕೊಡ್ಲಾ ಬೆ? ಹೌದನವ, ನಿಮ್ಮಪ್ಪ ನೀವು ನಿಮ್ಮ ಕಾಕ ಊಟಕ್ಕೆ ಬಂದಿದ್ರವ. ಯವ್ವ, ನನಗೆ ಜೋರ ನಿದ್ದೆ ಹತ್ತಿತ್ತು, ಎಬಸ್ಬಾರ್ದನೇವ ಊಟಕ್ಕೆ ಅದು ಕೊಡ್ತಿದ್ದೆ. ಅಮ್ಮ, ನಿದ್ದೆ ಹತ್ತಿತ್ತ ನಿನಗೆ? ಮತ್ತು ಅದ್ರ ಸಂಬಂಧ ಇನ್ನೇನು ಎಬ್ಸದ್ ಬಿಡು, ಒಮ್ಮೆ ಊಟ ಮಾಡೋ ಮುಂದೆ ಎಬ್ಸಿದ್ರೆ ಆತಂತೆ ಎಬ್ಸ್ಲಿಲ್ಲ. ಊಟ ಮಾಡಿ ಈಗ ಚಾ ಕಾಸು ಕೊಡು ಅಂತಂದ್ರ ಅವ್ರು. ಅದಕ್ಕೆ ಕಾಕಾಗ ಅಪ್ಪಗೆ ಇಟ್ಕೊಟ್ಟೆ, ಚಾ ಕುಡಿದು ಹೊಲಕ್ಕೆ ಹೋದ್ರ ಅವ್ರು. ನೀ ಕುಡಿತೀನಮ್ಮ, ಇಡ್ಲೆ ಚಾ ನಿನಗೆ? ಬಿಡೇವ, ಹಗಲ ಮಗಲ ಏನು ಮಾಡ್ತಿ? ನಿಮ್ಮ ಅವ್ರು ಯಾಕ ತಡ ಮಾಡಿದ್ರು, ಯಾಕ ಬರಲೇ ಇಲ್ಲ? ಬಸ್ ಗದ್ಲದವ ಏನು? ಪ್ಯಾಟಿಗೆ ಹೋದ್ಮ್ಯಾಗ ದೌಡ್ ಬರೋದು ಇದಾಗೋದಿಲ್ಲ ಬಿಡೇವ, ಗದ್ಲು ಒಂದಿರ್ತಾವು. ಎಷ್ಟೊತ್ತಾತ್ ನೋಡು, ಬರೋ ಹೊತ್ತಾಗಿತ್ತು, ಬರ್ಬೇಕಿತ್ತು ಇಷ್ಟೊತ್ತಿಗೆ, ಯಾಕೆ ಏನು ಲೇಟ್ ಆತ ಏನು? ಬರ್ತಾರಾಳೆ ಬಸ್ ಒಮ್ಮೊಮ್ಮೆ ಅನನುಕೂಲಕ್ಕವ, ಸಿಗುದಿಲ್ಲ, ಒಮ್ಮೊಮ್ಮೆ ಗದ್ಲಿರ್ತಾವು. ಮತ್ತು ಸೀರೆ ಅಂಗಡಿ ಹೋದ್ಮ್ಯಾಗ ದೌಡ್ ಇದಾಗುದಿಲ್ಲ ಬೇ. ಮತ್ತು ಚಾ ಅವರ್ ಬಂದ್ಮ್ಯಾಗ ಇಡ್ಲೆ ಅಮ್ಮ? ಇಡಿ ಅಂತ ಬಿಡೆ ಹೊಳ ಮಳೆ, ನನಗೊಂದು ಕಪ್ಪು ಮತ್ತೆಲ್ಲೇ ಮತ್ತು ನಿನಗೊಮ್ಮೆ ಅವ್ರಿಗೊಮ್ಮೆ ಇಡುದೇನ, ಅವರು ಬರ್ಲೆ, ಉಷ್ಟ್ರು ಕೂಡಿ ಚಾ ಕುಡಿನಂತ. ಹ್ಞೂ ಬ್ಯಾ ತಾಯಮ್ಮ. ಯಮ್ಮ, ನಾ ಹೊರಗಿಂದ ಇಷ್ಟು ಕಸ ಅದು ಹೊಡೆದು ನೀರು ಬಾಗಿಲಿಗೆ ನೀರು ಅದೆಲ್ಲ ಹಾಕಿ ದೇವ್ರ ಮುಂದೆ ದೀಪ ಹಚ್ಚಿ ತುಳಸಿ ಕಟ್ಟಿಗೆ ಅದೆಲ್ಲ ಉದ್ದಿನ ಕಡ್ಡಿ ಅದು ಬೆಳಿಗ್ಗೆ ಬಂದೇನು ಬೇ. ಏನಿಲ್ಲ ಕೆಲಸ ಬೇ, ಎಲ್ಲ ಕೆಲಸ ಮಾಡೇನು ಹೊರಗಿಂದ ಎಲ್ಲ ಅಡಿಗೆ ಮನಿ ಎಲ್ಲ ಕಸ ಹೊಡೆದೆ. ಮಧ್ಯಾಹ್ನದ ಊಟದ ಬಾಂಡೆ ಇದ್ದು ಓಸು ಬಾಂಡೆ ತಿಕ್ಕಿಟ್ನೆ. ಇವು ಇದ್ವು ಅರಬಿ ಒಗ್ದಿದ್ದ ಅರಿಬಿ ಉಷ್ಟು ಮಡಿಚಿಟ್ಟೆನಮ್ಮ. ಬೇಷ್ ಆತ್ ಬಿಡು. ಪಾಪ ಅವು ಮುಂಜಾನೆ ಮಾಡಿ ಹೋಗೈತಿ ನಿಮ್ಮವ್ವ, ನಿಮ್ಮ ಚಿಗವ್ವ ಮತ್ತೆ ಬಂದನು ಬ್ಯಾಸರ ಆಕೈತಿ ಇಬ್ಬರಿಗೂ. ಬೇಷ್ ಆತ್ ಬಿಡವ ಮಾಡಿದ್ದನ. ನಾನು ಬಾಂಡೆ ಅದಾವನ್ನ ತಿಕ್ಬೇಕನ್ನ ಅಂತ ಮಾಡಿದ್ನಿವ. ಇಲ್ಲಮ್ಮ, ಎಲ್ಲ ಮತ್ತೆ ನೀ ತಿಕ್ತಿ, ಇಲ್ಲ ಅವು ಬಂದು ತಿಕ್ಬೇಕಾ ಏನು, ಇಲ್ಲಿ ಚಿಗವ್ರ ತಿಕ್ತಾ? ಹಂಗಾಗಿ ಏನು ಬ್ಯಾಸತ್ ಬಂದಿರ್ತಾರ ಬಿಡ ಅಂತ ಎಲ್ಲ ಕೆಲಸ ಮುಗಿಸೇನೆ ಆಬಿ. ಲಕ್ಷ್ಮಿ, ಏ ನಿಮ್ಮವ್ರು ಬಂದ್ರೆ ನೋಡೇವ. ಬಂದ್ರೆ ಅವೇ ಕೈಕಾಲು ಮರಿ ತಕೊಂಬರ್ಬೇ, ಚಾ ಮಾಡ್ತೀನಿ. ಹ್ಞೂ, ಕೈಕಾಲು ಮರಿ ತಕೊಂಬರ್ತೇವೆ ತಡಿವ, ಕಾಲು ವಜ್ಜದಂಗ ಆಗ್ಬಿಟ್ಟವ ಪ್ಯಾಟ್ಯಾಗೆಲ್ಲ ಅಡ್ಡಾಡಿ. ಲಕ್ಷ್ಮಿ, ಇದ್ರಾಗ ಇವು ಗಿರ್ಮಿಟಿ ಮಿರ್ಚಿ ಅದ ನೋಡೇವ, ತೆಗೆದು ಒಳಗಿಡು. ಇವು ಪೂಜಾದ್ವಿ ಇಲ್ಲೇ ಇರುವಲ್ದಕ್ಕ, ಆಮೇಲೆ ತೆಗೆದಿಡೋಣಂತ. ಹೂವು ಅದ ಅದಾವ ಅದಾವ ಅದ್ರಾಗ. ಹೌದಾ ಬೇ? ಹ್ಞೂ ಆಯ್ತಾಯವ. ಅತ್ತಿಯಾರ, ಪ್ಯಾಟಿ ಏನು ಗದ್ಲರಿ ಏನು ತಾನ್ರಿ ಎಲ್ಲರ? ಇವ ಅಡ್ಡಾಡೋರಾಗ ಸಾಕು ಸಾಕಾಗೋತ. ಯಾಕ ಸೀರೆ ಅಂಗಡಿ ಒಟ್ಟು ಗದ್ಲಿರ್ಲಿಲ್ಲ, ದೌಡ ಹೋಗಿದ್ದಿಲ್ರಿ ಅತ್ತಿಯಾರ. ಇವ ಸಾಕು ಬೇಕು ಕುಡೆ ಆತ್ರಿ. ಇವ ಇದು ಒಂದು ಹೊಟ್ಟೆ ಹಸ್ರುನು ಮಂದಿ ದುಗ್ಸಾಡ್ಕೊಂತ ಹೋಟೆಲಿಗೆ ಹೋಗುದ, ಒಂದು ಚಾ ಕುಡಿಯಾಕ ದುಗ್ಸಾಡ್ಕೊಂತ ಹೋಗುದು, ಏನು ಗದ್ಲ ಏನು ತಾನ್ರಿ ಹೊರಗೆ ಪ್ಯಾಟ್ಯಾಗ್ರಿ ಅತ್ತಿಯಾರ. ಹೌದು ನೀವು ಹಬ್ಬ ಅಲ್ಲ ಕಮಲವ್ವ, ಹಂಗಾಗಿ ಈಗ ಅಂದೇನು ನೋಡು, ನಿಮ್ಮವ್ರು ಯಾಕೆ ಬರ್ಲಿಲ್ವಾ, ಹೊತ್ತಾತು ಇಷ್ಟೊತ್ತಿ ಬರ್ಬೇಕಿತ್ತು ಅನ್ನೋರಾಗ ನೀವು ಬಂದಿರಿ ನೋಡು. ರೀ ಅತ್ತಿಯಾರ, ಏನು ಸೀರೆ ಅದು ಎಲ್ಲ ಇದನ್ನ ಮಾಡಿದ್ವಿ, ಆರ್ಸಿದ್ವಿ ರೀ. ಬಿಲ್ ಮಾಡೋ ತಡ ಮಾಡಿಬಿಟ್ಲಕಿ ಹೆಣ್ಮಗಳು, ಹಂಗಾಗಿ ಮತ್ತೆ ಅಲ್ಲೊಟ್ಟು ಗುದ್ದಾಟ ಆತು. ಹಂಗಾಗಿ ಮತ್ತೆಲ್ಲರೂ ಬೇರೆ ಬೇರೆನ ಎಲ್ಲ ಅಲ್ಲೇ ನಿಂತು ಇದನ್ನ ಮಾಡ್ಕೊಂಬಂದಿವ್ರಿ. ಮತ್ತೆ ಮನೆ ಬಂದ್ಮ್ಯಾಗ ಅದೆಲ್ಲ ಹಿಡಿಬಾರ್ದು ಬಿಡ, ಅವ್ರವ್ರ ಸೀರೆ ಅವ್ರಿಗೆ ಇದು ಮಾಡಿ ಈತ ಬಂದೀವ್ರಿ ಅತ್ತಿಯಾರ. ಇದನ್ನ ಪೂಜೆಕ ಸಾಮಾನು ಈ ಥರದ ಹಣ್ಣು ಮತ್ತು ಹೂವು, ಮಾಲಿ, ಕೊಬ್ಬರಿ ಬಟ್ಲ, ಹೂವು, ಅಡ್ಕೆ ಬಟ್ಲ, ಅಡ್ಕೆ ಬಟ್ಟ, ಮತ್ತು ಉತ್ತತ್ತಿ, ಅರ್ಶಿಣ ಕೊಂಬ ಎಲ್ಲ ತಂದೇವ್ರಿ ಅತ್ತಿಯಾರ. ಕ್ಯಾದಿಗೆ ಅದು ದೇವ್ರ ಗಿಡಾಕ ಮತ್ತು ಉಳ್ಕಿದ್ದು ಬಳಿ ಒಂದ್ರಿ ಅತ್ತಿಯಾರ, ಇಲ್ಲೇ ಬಳಗ್ಯಾರಕ್ಕೆ ಹೇಳ್ಬೇಕ್ರಿ. ತಂದಿರಾ? ನೋಡ್ರಿ, ಜಂಪರ್ ಅರಿಬಿ ಅದು ತಂದಿರ್ಯಾವ? ಹ್ಞೂ ರೀ ಅತ್ತಿಯಾರ, ತಂದೇವ್ರಿ, ಎಲ್ಲ ತಂದೇವಿ, ತೋರಿಸ್ತೇವ್ರಿ ಅತ್ತಿಯಾರ. ಇವನ್ನ ಗಿರ್ಮಿಟ್ಟಿ ಮಿರ್ಚಿ ತಂದೇವ್ರಿ ಅತ್ತಿಯಾರ, ತಿನ್ರಿ. ತಿಂದ್ಮೇಲೆ ಅವ್ರು ಚಾ ಕುಡಿದು ಇದನ್ನ ಎಷ್ಟು ತೋರಿಸ್ತೀವಿ ಅತ್ಯಾರ. ಏನೇನು ತಂದೇವು ಸೀರೆ ಅದು ಚಾನ್ಸ್ ಸಿಕ್ಕುರಿ ಅತ್ಯಾರ ಸೀರೆ. ಅಷ್ಟ್ರು ಮೂರು ಮಂದಿ ಕಲರ್ ಒಂದ ಬದ್ಲು ಎಲ್ಲಾರು ಸೇಮ ತಂದೇವ್ರಿ ಅತ್ಯಾರ ಸೀರಿನ. ಅದೇ ಬೇಷ್ ಆತ್ ಬಿಡ ಹಂಗಾರ. ಒಂದು ಬದ್ಲಿಸ್ಬೇಕಲ್ಲೇವ, ಹಳೇದು ಒಂದು ಪತ್ಲಾ ಉಟ್ಕೊಂಬರ್ಬೇಕಿಲ್ಲ ರೀ ಅತ್ಯಾರ. ಈಗ ಇದನ್ನ ಚಹಾ ಕುಡಿದು ಒಂದ್ ಎರಡು ಸರಿಗೆ ಜಳಕ ಮಾಡ್ಬರ್ತೀನಿ. ಮತ್ತು ನಾಳಿದ್ದು ಪೂಜೆದು ಸಜ್ಜು ಮಾಡ್ಕೋಕ್ರಿ ಅತ್ಯಾರ. ಹಂಗೆ ಬೇಷ್ ಆಗೋದಿಲ್ರಿ, ಪ್ಯಾಟ್ಯಾಗದೆಲ್ಲ ಅಡ್ಡಾಡ್ ಬಂದೇವಿ. ಎರಡು ಸರಿಗೆ ಜಳಕ ಮಾಡಿ ನಾಳಿದ್ದು ಏನೇನು ಸೀರಿದು ಅದು ಮತ್ತು ಪೂಜೆದು ಏನೇನು ಸಜ್ಜು ಮಾಡೋದೈತಿ ಎಲ್ಲ ಒಂದು ಕಡೆ ಹೊಂದಿಸಿ ಇಟ್ಬಿಡ್ತೇವ್ರಿ ಅತ್ಯಾರ. ಅಂದ್ರೆ ಮುಂಜಾನೆ ಗಡ ಗಡ ಎಲ್ಲ ಪೂಜೆ ಅದು ಮಾಡಕ್ಕೆ ಬರ್ತೈತ್ರಿ. ಅದಕ್ಕೆ ರೀ ಅತ್ಯಾರ ಅವು ಸಮಯ ಅವು ಮ್ಯಾಗ ಅದಾವು, ಓಸು ತೆಗಿಬೇಕ್ರಿ ಅತ್ಯಾರ. ಆರತಿ ಸಮಯ ಅವನ್ನೆಲ್ಲ ತೆಗಿಬೇಕ್ರಿ. ಮ್ಯಾಲ ಇವು ಪೂಜೆಗೆ ಬೇಕಾಗಿದ್ವು ಹಣ್ಣಿನ ಇವು ತಾಟು ಮ್ಯಾಲ ಅದಾವ್ರಿ, ತೆಗಿಬೇಕ್ರಿ ಅತ್ಯಾರ. ಅವನ್ನೆಲ್ಲ ತೆಗೆದು ಇಟ್ಟು ತೊಳೆದು ಎರಡು ಸರಿಗೆ ಜಳಕ ಮಾಡಿ ಪೂಜೆದೆಲ್ಲ ಹೊಂದಿಸ್ಕೊಂಡ್ಬಿಡ್ತೇವ್ರಿ ಅತ್ಯಾರ. ಮಾಡ್ತೀರಾ? ಹ್ಞೂ ಆತು. ಚಾ ಕಡ್ತ ನೋಡ್ಬಿ ಎಲ್ಲಾರ್ಗು. ಹಾಂ ಇಡುವ, ಎಲ್ಲಾರ್ಗು ಇಟ್ಬಿಡು ಬಂದಾರ. ಅಕ್ಕ ಮಿರ್ಚಿ ಇವನ್ನ ಗಿರ್ಮಿಟಿ ತಿಂದ್ಬಿಡು ಅಂತ ಅಕ್ಕ. ಮತ್ತು ಗಂಡ್ಮಕ್ಳು ಹೊಲಕ್ಕೆ ಹೋದ್ರನ ಲಕ್ಷ್ಮಿ ಕಾಕ ಅಪ್ಪಾಜಿ? ಸಿಗವ ಈಗ ಚಾ ಅದು ಮಾಡಿಕೊಟ್ಟೆ, ಕುಡಿದು ಹೊಲಕ್ಕೆ ಹೋದ್ರು ನೋಡೋರ್ ಕೆಲಸ ಐತೆ ಅಂತ ಹೇಳಿ. ಅವರು ಎಷ್ಟೊತ್ತಿಗೆ ಬರ್ತಾರೇನ ಅವ್ರನ್ನೇನು ನೆಚ್ಚಿಬೇಡ್ರಿ ನೀವು. ಈಗ ಬಂದಿರಿ, ಏಟ್ ತಿಂದಿರೇನಲ್ಲೇ ಪ್ಯಾಟ್ಯಾಗ ತಿನ್ರಿ, ನಿಮ್ಗೆ ಏಟ್ ಬೇಕು ನೋಡಿ ಹಾಕೊಂಡು ತಿನ್ರಿ. ಅವ್ರಿಗೆ ತೆಗೆದಿಡ್ರಿ ನಿಮ್ಮ ಅಪ್ಪಗ ಲಕ್ಷ್ಮಿ, ನಿಮ್ಮ ಕಾಕಾಗ ನಿಮ್ಮ ಅಪ್ಪಗ ಬೇರೆ ತೆಗೆದಿಟ್ಬಿಡುವ. ಮಿರ್ಚಿ ಗಿರ್ಮಿಟಿ ಒಟ್ಟು ಹಾಕಿ ತೆಗೆದಿಡಿ ಅವ್ರಿಗೆ. ಉಳ್ಕಿದ ಎಲ್ಲರಿಗೆ ಇವು ಹಳೆ ಪ್ಲೇಟ್ನಾಗ ಹಾಕ್ಬಿಡು. ತಿಂದು ಚಾ ಕುಡು ಬಿಡುನು ಗಟ್ಟಕ್ಕಿವಿ ಅಂದ್ರೆ ಅವರು ಮತ್ತೇನೋ ಪೂಜೆದು ಸಜ್ಜು ಮಾಡ್ಕೊಂತಾರಂತ ನಿಮ್ಮ ವಾರ. ಮತ್ತು ರಾತ್ರಿ ಒಟ್ಟು ನಾವು ಅಡುಗೆ ಮಾಡೋದು, ನೀನು ನಾನು. ಹ್ಞೂ ಅಮ್ಮ, ನಾ ಚಪಾತಿ ಅದು ಮಾಡ್ತೀನಿ ಆಳ್ಬಿ. ಅತ್ತೀರ ಯಾಕ್ರಿ ಮಧ್ಯಾಹ್ನ ಹೆಚ್ಚಿಗೆ ಮಾಡಿದ್ವಲ್ರಿ ಇದು ಮಧ್ಯಾಹ್ನಕ್ಕೆ ಸಂಜೆಗೆ ಹಾಕತ್ತಂತೆ ಸಾರು ಅದು ಮತ್ತೆ ಯಾಕೆ ಬಿಡ್ರಿ ಅತ್ತೀರ. ಸಾರದು ಐತೇನ್ರಿ ಇಲ್ರಿ ಅತ್ತೀರ? ಮುದುಕೋ ಬಂದಿದ್ಲೆ ಸಾರು ಬೇಕಂತಂದ್ಲು. ಮತ್ತೆ ಆಕಿಗೂ ಒಂದು ಈಟ್ ಒಂದು ಉದಿತ್ತದ ಒಂದು ವಾಟೆ ಒಂದು ದೊಡ್ಡ ಗ್ಲಾಸಿಲ್ಲಿ ಅದನ್ನ ಆಕಿಗೆ ಹಾಕಿ ಕೊಟ್ಟನೆ ಕಮಲವ್ವ. ಹೌದನ್ರಿ ಅತ್ಯಾರ? ಹಂಗಾರ ಪಲಾವ್ ಮಾಡೋಣ ಲಕ್ಷ್ಮಿ? ಅವ ನಾ ಮಾಡ್ತೀನಿ ಅವೇ ಪಲಾವ್. ಇದನ್ನ ಏನೇನು ಹಾಕ್ಬೇಕು ಅದು ನೀನು ಕೇಳ್ತೀನಿ ತೋಬೆ, ಕೇಳಿ ಮಾಡ್ತೀನಿ. ಕೇಳ್ತೀನಿ ಲಕ್ಷ್ಮಿ, ನಮ್ಗೆ ಚಲೋ ಮಾಡ್ತಿ ಪಲಾವ್ ಕಲ್ಕೊಂಡು ಎಲ್ಲಿ ನೀನು ಮಾಡುವ, ನೀನು ಚಲೋ ಮಾಡ್ತಿ. ನಾವು ಪೂಜೆದು ಹೋದ ಚರಿಗೆ ಜಾಕ ಮಾಡಿ ಹೊಂದಿಸ್ಕೊಂಡ್ಬಿಡ್ತೇವೆ ಲಕ್ಷ್ಮಿ. ಮಾಡ್ತೀಯವ ನೀನು? ಮಾಡ ಹಂಗಾರ ಎಲ್ಲ ಕೊಡು. ಅವ್ನು ಏನೇನು ದಿನಸ ಅದಾವ ನೋಡ್ಕ ಇದ್ರವು ಪಲಾವದ್ದು ಎಲ್ಲ ಹೆಚ್ಚು ಕೊಡ್ತೇನೆ ಇಲ್ಲೇ ಕುತ್ಕೊಂಡು ನೀವು ಒಗ್ಗರಣೆ ಹಾಕ್ ಲಕ್ಷ್ಮಿ. ಹ್ಞೂ ಮಾತಾ ಬಿ ಪಲಾವು ಇದನ್ನ ಮೊಸರುಗಾಯಿ ಮಾಡ್ಬಿಡ್ತೇನೆ ಬಿ. ಮಾಡುವ ಏನು ಮಾಡ್ತಿ ಮಾಡ್ ಲಕ್ಷ್ಮಿ, ನಮಗೂ ಬೇಸರ ಆಗೈತಿ. ಯಾವ ಹಾಕಿ ಕೊಡೆ ಒಟ್ಟು ಮಧ್ಯಾಹ್ನ ಒಂದು ದೋಸೆ ತಿಂದಿರ್ ಹಿತ್ಯಾರ, ಒಳ್ಳೆ ಹೊಟ್ಟೆ ಬಿಟ್ಟೈತಿ. ಮತ್ತು ಲಕ್ಷ್ಮಿಗೇನ ಕಾಲೇಜಿಗೇನೋ ಸೀರೆ ಬೇಕಂತಂದಿದ್ದಲೆ, ಆಕಿಗೊಂದು ತರಬಾರ್ದನ ಕಮಲವ್? ಮತ್ತೆ ಅವ್ರು ಸಿಗ ಒಂದು ಹೊಂದೈತಿ ಅವ ನಾನು ನಮ್ಗೆ ಗೆಳತಿದ್ದು ಸೇಮ ಆಕತಿ, ಮತ್ತೆ ಯಾಕೆ ತರ್ತಿ ಬಿಡು ಸಿಗ ಒಂದು ಹೊಂದೈತಿ ಸೀರೆ ಅಂತ ಅಂದ್ಲರಿ. ಅದಕ್ಕೆ ತರ್ಲಿಲ್ರಿ ಅತ್ಯಾರ ಆಕಿಗೆ. ಏ ನಿನ್ನೆ ಹೊಂದೈತ್ರಿ ಅತ್ತಾರ ಆಕೆ. ಮತ್ತೆ ಜಂಪರ್ ನಮ್ಮ ಮತ್ತೆ ಆಕೆಗೆ ಇದಾಕವ ರೀ, ಚಿಂಪರ್ ಮನೆಗೆ ಹೋಗಿ ಹಿಡಿಸ್ಕೊಂಬರ್ತಾ ಅಂತ್ರಿ ತನ್ನ ಅಳತಿಯಾಗೆ. ಚಂದ ಐತ್ರಿ ಅತ್ತಾರ ವರ್ಕಿಂಗ್ ಸೀರೆ, ಅದನ್ನ ಉಟ್ಕೋತಾ ಅಂತ್ರಿ. ಹಂಗನವ ನನ್ಗೆ ಗೊತ್ತಿದ್ದಿದ್ದಿಲ್ವಾ ನನಗೆ. ಮತ್ತೇನ್ರ ಬೇರೆ ಹೊಸದು ಹೇಳ ತರಕತ್ ಮಾಡಿದ್ದೆ ನಿನ್ನೆ ಮೊನ್ನೆ ಅನ್ನಕತ್ತಿದ್ಲಲ್ಲ ತರ್ಬೇಕಂತಂದ್ರಲ್ಲ ನೀವು, ಮತ್ತೆ ಅಕ್ಕಿಗೂ ತಂದಿರಿ ಅಂತ ಕೇಳಿದೆ. ಇಲ್ರಿ ಅತ್ತಿಯಾರ. ಅಮ್ಮ ಇದು ಚಿಗ ಒಂದು ಸೀರೆ ಭಾಳ ಚಂದ ಐತಿ, ಹಂಗಾಗಿ ಇದನ್ನ ಉಟ್ಕೋತೀನಿ ಬೇ ಅಮ್ಮ. ಹಂಗಾವ? ಹ್ಞೂ ಆತ ಹಂಗಾರ. ಎಷ್ಟೊತ್ತಿಗೆ ಅದು ಟೈಮಿಂಗ್ ನಾ ಪೂಜೆ ಮಾಡೋದು ಮತ್ತೆ ಎಷ್ಟೊತ್ತಿಗೆ ಹೇಳ್ತೀರಿ ಹಂಗೆ ಏನಂತ? ಅತ್ತೀರ 4 ಗಂಟೆಲಿದ್ದ 4:30 ತನ ಬೆಳಗು ಮುಂಜಾನೆ ಟೈಮಿಂಗ್ ಭಾಳ ಚಲೋ ಐತಂತ್ರಿ ಅತ್ಯಾರ. ನಾವೆಲ್ಲ ರಾತ್ರಿನ ಸಜ್ಜು ಮಾಡಿ ಇಟ್ಕೊಂಡ್ಬಿಡ್ತೀವಿ ರೀ. ನೈವೇದ್ಯ ಬೇಕಂದ್ರೆ ಲೇಟಾಗಿ ಹಿಡಿದು ನಡೀತೈತಂತ್ರಿ ಅತ್ಯಾರ. ಹಾಗಾಗಿ ಒಟ್ಟು ಹಾಲು ಸಕ್ರೆ ಪೂಜೆ ಆಗತ್ತಾನೆ ಒಟ್ಟು ನೈವೇದ್ಯ ಹಿಡಿದು ಹಿಂದಾಗಡೆ ನಮ್ದೆಲ್ಲ ಹೋಳ್ಗಿ ಒಟ್ಟು ತುಂಬ ದಡಿ ಮಾಡ್ಬೇಕಲ್ಲ ರೀ ಅತ್ತೆ. ಹೋಳ್ಗಿ, ಬಜ್ಜಿ, ಗಾರ್ಗಿ, ಹಪ್ಪಳ, ಶಾಂಡ್ಗಿ, ಅನ್ನ, ಸಾರು, ಗಾರ್ಗಿ ಮತ್ತೆಲ್ಲ ಮಾಡ್ಬೇಕ್ರಿ ಅತ್ತೆರ. ಸಿರಾ ಅವನ್ನೆಲ್ಲ ಆಮೇಲೆ ಹಿಂದಗಡೆ ಮಾಡಿ ನೈವೇದ್ಯ ಮಾಡ್ಬೇಕಂತ್ರಿ ಅತ್ತೆರ, ನಡಿತೈತಂತ್ರಿ. ಬಟ್ 4ರಿಂದ 4:30ಗೆ ಟೈಮಿಂಗ್ ಭಾಳ ಚಲೋ ಐತಂತ್ರಿ, ಅಷ್ಟೊತ್ತಿಗೆ ಮಾಡ್ಬಿಡ್ತೀವಿ ರೀ ಅತ್ತೆರ. ಹೌದನವ? ಹ್ಞೂ, ಮಾಡಿಬಿಡ್ರಿ ಹಂಗಾರೆ. ಟೈಮಿಂಗ್ ಚಲೋ ಇದ್ರೆ ಮಾಡ್ರಿ, ದೌಡ ಎದ್ದು ಮಾಡ್ರಿ. ಏನೇನು ನಮ್ಮನ್ನು ಎಬ್ಬಸ್ರಿವ, ನಾವು ಮಾಡ್ತೀವಿ. ಏನು ಹಪ್ತಾಗ ಒಂದಿನ ಎದ್ರಿ, ದಿನ ಎಬ್ಸಂಗಿಲ್ಲ ಏನಿಲ್ಲ, ಉಷ್ಟ್ರು ಕೂಡಿ ಮಾಡೋಣಂತ. ಹ್ಞೂ ರೀ ಅತ್ತೆರ, ಅಷ್ಟ ಮಾಡ್ತೀವಿ ರೀ. ಮಾಡುವರು ನಾಳೆ ಸತ್ಯನಾರಾಯಣ ಪೂಜೆ ಅದು ಮಾಡ್ತಾರಂತ್ರಿ ಅತ್ತೆರ. ನಾವು ಅಷ್ಟ ಮಾಡ್ಬೇಕಂತ ಮಾಡೇವ್ರಿ. ಲಕ್ಷ್ಮಿ ಜೊತೆಗಿನ ಸತ್ಯನಾರಾಯಣ ಪೂಜೆದು ಓದ್ಬಿಡ್ಬೇಕಂತ ಮಾಡೇವ್ರಿ. ಹೆಂಗೆ ಮಾಡೋಣ್ರಿ ಅತ್ತೆರ? ಅಯ್ಯ ಮಾಡ್ರಿ ಅವ್ವ, ಏನು ಪೂಜೆ ಮಾಡಕ್ಕೆ ನಾಡ್ದಾದ್ರೂ ಹುಣಿಮೆ ಐತೆ ಮಾಡಬೇಕಾ? ಇದು ವರಮಹಾಲಕ್ಷ್ಮಿ ದಿನಾನ ಮಾಡ್ತಾರೆ. ಓದುವಾರ ಲಕ್ಷ್ಮೀದು ಓದ್ತಾರ ಮತ್ತು ಸತ್ಯನಾರಾಯಣದು ಓದ್ ಮುಗಿಸ್ತಾರ. ಅಷ್ಟು ಮಾಡಿಬಿಡ್ರಿ. ಹ್ಞೂ ರೀ ಅತ್ತೆರ, ಅಷ್ಟ ಮಾಡ್ಬೇಕಂತ ಮಾಡೇವ್ರಿ. ಲಕ್ಷ್ಮಿ, ಹೊರಗಿನ ಅಂಗಳ ಬಕ್ಲೆ ಕಸ ಹೊಡೆದು ನೀರು ಹಾಕಿ ದೀಪ ಹಚ್ಚಿ ಯಾವ ಲಕ್ಷ್ಮಿ? ಹ್ಞೂ ಬೇವ, ಕಸ ಅದೆಲ್ಲ ಹೊಡೆದೇನಿ, ದೀಪ ಹಚ್ಚೇನಿ, ಬಾಂಡೆದು ಬಾಂಡೆ ತಿಕ್ಕಿಟ್ಟೇನಿ, ಎಲ್ಲ ಒಗ ಇದನ್ನ ಅರ್ಬಿ ಒಗ್ದಿದ್ದು ತಂದು ಇಷ್ಟು ಮಡಚಿಟ್ಟೇನವ. ಏನಿಲ್ಲ ಬೇಗ ನೀವು ಆರಾಮ ಇರ್ರಿ. ಹಾಲೊಂದು ಹಿಂಡ್ಕೋಬೇಕು ನೋಡಿ, ಆಕಳ ನಮ್ಗೆ ಹಿಂಡಾಕ್ ಬರಲ್ಲ. ಉಳ್ಕಿದ್ ನಾನು ಎಲ್ಲ ಅಡ್ಗಿದ ಅದನ್ನ ಮಾಡ್ತೇನೆ ಬೇವ. ಯಾವ ಒಟ್ಟು ಕುರ್ಚಿ ಇಟ್ಕೊಂಡು ಮ್ಯಾಗ ಆರತಿ ಸಮಯ ಅದಾವ ನೋಡ್ಯವ, ನಮಗೆಲ್ಲ ಹತ್ತಿ ಇಳಿದು ಕಾಲು ನುಸಾಕತ್ತಾವ ಲಕ್ಷ್ಮಿ, ಅದನ್ನ ತೆಗೆದು ಕೊಡ್ಯವ ನೀನು. ಹಾಂ, ಅವನು ಹಚ್ರಿ. ಇದನ್ನ ಬೆಳಿ ಅದಾವಲ್ಲ, ಬೆಳಿ ಆರತಿ ಮತ್ತು ಅವನ ವರ್ಷಕ್ಕೊಮ್ಮೆ ಪೂಜೆ ಮಾಡ್ತೀರಿ, ಹಚ್ರಿವ. ಏನಿಲ್ಲ ಅಂದ್ರೆ ಒಂದು ಹೊಸ ಹೊಸ ತೊಗೊಂಡಿರುವ ಹೋದ ವರ್ಷ ಹಚ್ರಿ ಆರತಿ ಸಮಯ ಅವನ್ನೆಲ್ಲ ನಾಳೆ ತಗೊಂಡಷ್ಟು ಅರ್ಶಿನ ಕುಂಕುಮ ಅದು ಅವು ಸಂಜೆ ಮುಂದೆಲ್ಲ ಅರ್ಶಿನ ಕುಂಕುಮಕ್ಕೆ ಕರಿತೀರಿ ಮುತ್ತೈದರಿಗೆ, ಚಂದ ಆಕತಿ ಉಡಿ ತುಂಬ್ಕೊಳಕ ಚಲೋ ಅನಿಸ್ತತಿ. ತೆಗೀರಿ ಅಷ್ಟು ಅವನ್ನ. ಹ್ಞೂ ರೀ ಅತ್ಯಾರ. ತೀರ ಚಾ ಕುಡೋದು ಅಲ್ಲೇ ಬರ್ರಿ. ಇದ್ರಾಗ ಇಲ್ಲೇ ಮತ್ತೆ ಈಗ ತಿಂದ್ವಿ, ಮತ್ತು ಮೊಸರು ಗಿಸರು ಬಿದಿರ್ತೈತಿ, ಅಲ್ಲೇ ಹೊರಗೆ ಬರ್ರಿ. ಪೂಜೆ ಸಾಮಾನ ಮತ್ತು ಸೀರೆ ಅವ್ನ ಏನೇ ತಂದೆ ತೋರಿಸಿ ಅವನ್ನೆಲ್ಲ ಒಂದು ಕಡೆ ಇಟ್ಬಿಡ್ತೇವ್ರಿ ಅತ್ಯಾರ. ನಾಳಿದ್ದು ಮತ್ತು ನಾವು ಸಜ್ಜು ಮಾಡ್ಕೋತೀವ್ರಿ. ಹ್ಞೂ ಆತ. ಯಾವ ತೋರಿಸ್ಬೇ ಅಂತ ಸೀರೆ ಇದು ತಂದಿ ಬೇವ? ಹ್ಞೂ, ನಾ ತೋರ್ಸಾತೇನೆ ತಡಿ ಅತ್ಯಾರ. ಇದೊಂದು ಕಲರ್ ತೊಗೊಂಡೇವ್ರಿ. ನಾನು ಏನೋ ಅಂತ ಮೈಸೂರು ಸಿಲ್ಕ್ ಬಂದಾವಂತಲ್ಲ ಇವನು. ಹ್ಞೂ ರೀ ಅತ್ಯಾರ, ಅವ ನೋಡ್ರಿ ಅವು. ಇದೊಂದು ತೊಗೊಂಡಿವ್ರಿ ಅತ್ಯಾರ. ಹಳದಿದು ಅದು ಹಸಿರ್ದ ಅರ್ಧ ಐತ್ರಿ ಇದು. ಆ ಕಲರ್ ಅದೊಂದು ಕಲರ್ ಅದೊಂದು ಕಲರ್ ಐತ್ರಿ. ಇದೊಂದು ಚಂದ ಕಾಂತ. ನೀಲಿ ಕಲರ್ ಐತ್ರಿ ಅತ್ಯಾರ. ನೀಲಿ ಕಲರ್ ಸೀರೆ ಭಾಳ ಇದ್ವು, ಹಂಗಾಗಿ ಇದೊಂದು ತೊಗೊಂಡಿ ನೋಡ್ರಿ ಅತ್ಯಾರ. ಹೆಂಗೈತ್ರಿ ಕಲರ್ ಇದು? ಮಸ್ತ್ ಅದಾವ ಬೇ ಕಲರ್, ಭಾರಿ ಚಂದ ಕಾಂಬಿನೇಷನ್ ಕೊಟ್ಟಾರ ನೋಡು. Red colour, green colour border, yellow ಮತ್ತು ಗ್ರೀನ್ ಮಿಕ್ಸ್ ಮಸ್ತ್ ಐತ್ ಬೇ ಸೀರೆ. ಇದೊಂದು ತೊಗೊಂಡೇವ್ರಿ ಅತ್ಯಾರ. ಮೂರು ಒಂದ ಕ್ವಾಲಿಟಿನ ರೀ, ಕಲರ್ ಅಷ್ಟ ಬದ್ಲಿ ಬದ್ಲಿ ತೊಗೊಂಡೇವ್ರಿ. ಹ್ಞೂ, ಚಂದ ಅದಾವ, ಒಳ್ಳೆ ಚಂದ ಅದಾವ, ಮೂರು ಭಾರಿ ಚಂದ ಅದಾವ. ಮಸ್ತ್ ಅದಾವ, ಭಾರಿ ಮಸ್ತ್ ಅದಾವ ಅತ್ಯಾರ. ಇವು ಎರ್ಸಾಕ ಜಂಪರ್ ಪೀಸ್ ತಂದೀವ್ರಿ. ನೀವ ಹೊಲ್ಸು ಅಂತ ತೊಂಬರಿವ. ಏನು ಕೈಯಾಗ ಇದನ್ನ <clears throat> jumper piece ಕೊಟ್ರೆ ಒಬ್ಬೊಬ್ಬರು ಅವು ಸಾದಾ ಹೊಲ್ಸ್ಕೊಳಂಗಿಲ್ಲ. ಇವು ವರ್ಕಿನ ಇದ್ರ ತೊಂಬ ಅಂದ್ರಲ್ರಿ ಅತ್ಯಾರ, ಚಂದ ಇದ್ದವು ಇವು. ಹಾಗಾಗಿ ಮತ್ತು ನಾಳೆ ಉಡಿ ತುಂಬಿಸ್ಕೊಕ್ ಬಂದಾರಿಗೆ ಬರ್ತಾವಂತೆ ಜಂಪರ್ ಪೀಸ್ ತಂದೀವಿ ನೋಡ್ರಿ ಅತ್ಯಾರ. ಹ್ಞೂ, ಚಂದ ಅದಾವ ಬಿಡುವ, ಭಾರಿ ಚಂದ ಅದಾವಲ್ಲ, ನಾನಾ ಥರ ಅದಾವ ಬಿಡುವ ಕಲರ್ ಈಗ ಅಂಕರ. ಅತ್ಯಾರ, ಅಂಗಡ್ಯಾಗ ರೀ ಸೀರೆ ತೋರ್ಸಾಕತ್ತಾರ್ರಿ ನಮಗೆ. ಇಲ್ಲಿ ಎಷ್ಟು ಚಂದ ಕಾಣ್ತಾವ್ರಿ ಇವು. ಅಲ್ಲಿ ಅಂಕರ ಅವನ್ ತಗೊಳ್ಳಿ ಅವ್ನು ಬಿಡ್ ನೋಡ್ರಿ. ಅಕ್ಕನ ಕೇಳ್ಬೇಕಾರೆ ಏನು ಮಿನ್ನ ಮಿನ್ನ ಸೀರೆ ಅತ್ಯಾರ ಏನ್ ತಾನ? ಅಯ್ಯೋ ಅತ್ಯಾರ, ಕಣ್ಣ ತಿರುಗ್ತದ ಬಿಡ್ರಿ ಅರ್ಬಿ ಅಂಗಡಿ ಹೋಗ್ಬಿಟ್ರೆ. ಇವ ಅಂತ ಚಂದ ಚಂದ ಸೀರೆ ನೋಡ್ರಿ, ಭಾರಿ ಚಂದ ಇದ್ದವು. ಲಕ್ಷ್ಮಿಗೆ ಚೂಡಿದಾರ ಭಾಳ ಚಂದ ಇದ್ದವು ರೀ. ನೀಲಾ ತಗೋ ಅಂದ್ಲು, ನಾನು ಬ್ಯಾಡ ಬಾರವ, ಆಕಿಗೆ ಹೊಂದಿಕೆ ಆಗಂಗಿಲ್ಲ, ನಾವು ಅಂತ ಹೊರ ತೊಗೊಂಡು ಹೋದ್ರೆ ಆಕಿಗೆ ಎಂತ ಬೇಕಂತ ತೊಗೊಂಬರಂದ್ರ ಆತ ಅಂತೇಳಿ. ಮತ್ತು ಈಗ ರಾಖಿ ಹಬ್ಬನು ಬಂತಲ್ರಿ, ಅವ್ರನ್ನ ಕರ್ಕೊಂಡು ಹೋಗ್ತಾನೆ ತರವಲ್ಲಕ್ಕೆ ಎಂತ ಬೇಕಂತಾವ. ಹ್ಞೂ, ನಾನು ಹೊಕ್ಕಿನ್ವಾ.
ಅಣ್ಣನ ಕರ್ಕೊಂಡು ಹೋಗಿ ತೊಂಬರ್ತೇನಿ. ಹೋಗ್ಯವ ನಿಮ್ಮ ಅಣ್ಣನ ಕರ್ಕೊಂಡು ನಿನಗೆ ಎಂತ ಬೇಕಂತ ತೊಂಬ. ಅತ್ತಿಯರ, ಇವು ಉಡಿ ತುಂಬ್ಕೊಳಕ ಒಂದು ಏನಾರ ನೆನಪಿಗೆ ಅಂತೇಳಿ ಮಾಡ್ತಾರೆ. ಹಂಗಾಗಿ ನಾವು ತಾಟ್ ತಂದೀವ್ರಿ ಅತ್ತಿಯರ. ತಾಟ್ನಾಗ ಇಟ್ಟು ಉಡಿ ತುಂಬಿದ್ರ ಅಂತೇಳಿ. ಹೆಂಗದವ್ರಿ ಅತ್ತಿಯರ ತಾಟ್? ಬೇಸದಾವಳ, ಎಂತ ಚಂದ ಅದಾವು. ಒಂದು ಐ ಥರದ ಹಣ್ಣು ತಂದೀವ್ರಿ ಅತ್ತಿಯರ. ಅಯ್ಯ, ಬುಟ್ಟಿ ಅವರ ಕೊಟ್ರ ನೀನು? ಒಳ್ಳೆ ಚಂದ ಐತಲ್ಲ ಬುಟ್ಟಿ. ಹ್ಞೂ ರೀ ಅತ್ತಿಯರ, ಇವು 30 ರೂಪಾಯಿಗೆ ಒಂದು ಬುಟ್ಟಿ ಮಾರಾಕತ್ತಿದ್ರಿ ಅತ್ತಿಯರಲ್ಲ ಅರ್ಬಿ ಸೀರೆ ಅಂಗಡಿ ಅಂತೇಕ. ಚಂದ ಕಂಡು ರೀ. ನೀಲ ಅಕ್ಕ ತಗೊಳ್ಳೋಣ, ಚಂದ ಅಕ್ಕವು ಅಂತಂದ್ಲ ರೀ. ಅದಕ್ಕೆ ಹಣ್ಣು ತುಂಬಿಡಾಕ ಬರ್ತಾವ ಅಂತ ಹೇಳಿ ಅದ್ರಾಗ ಇಟ್ಟು ಚೀಲ ಹೋಗಿಸ್ಕೊಂಬಂದಿದ್ವಿ ರೀ ಅತ್ತಿಯರ. ಚಂದ ಐತ್ರಿ ಬುಟ್ಟಿಗನ. ಇದು ಉಡಿ ಸಾಮಾನ ಸಟ್ಟ ಐತಾರ ಅತ್ತಿಯರ. ಈಗ ಇಲ್ಲೇ ನಾವು ಮನ್ಯಾಗ ಉಡಿ ತುಂಬಿಕೊಳ್ಳೋರಿಗೆ ಇಲ್ಲೇ ತರ್ಸಿದ್ರತಂತೇಳಿ ದೇವ್ರಿಗೆ ಮತ್ತೆ ಒಂದು ಮರಿಲಿ ಒಂದು ಬಿಡ್ಲಿ ಬಿಡ, ಊರಿಗೆ ಹೋಗ್ರ ಹೊತ್ತಾತಲ್ಲಿ ಸಿಗ್ಲಿಲ್ಲ ಮಾಡಲಿಲ್ಲ ಅಂತೇಳಿ ದೇವ್ರಿಗೆ ಎಲ್ಲ ತಂದೇವ್ರಿ ಅತ್ತಾರ. ಅರಿಶಿನ, ಅರ್ಶಿನ ಕೊಂಬ, ಉತ್ತತ್ತಿ, ಆಮೇಲೆ ಅಡ್ಕಿ ಬೆಟ್ಟ, ಕೊಬ್ಬರಿ ಬಟ್ಲ, ಅರ್ಶಿನ ಕುಂಕುಮ, ಆಮೇಲೆ ಇದು ರೀ ಬಳಿ ಅವೆಲ್ಲ ಸಟ್ಟ ಇದ್ವು ಇವು. ಎಷ್ಟು 50 ರೂಪಾಯಿ ಒಂದು ಸೊಟ್ಟು ಕೊಡಾತಿದ್ರಿ. ಹಂಗಾಗಿ ತಂದೀವ್ರಿ ಅತ್ತಿಯರ. ಒಂದ್ರದಾಗ ಚಂದ ಹಾಕೋಬಿಡಿ ಎಲ್ಲ ಅಂತೇಳಿ. ಹ್ಞೂ, ಇದು ಕಡ್ಲೆಕಾಳನ್ನ ಹಾಕ್ರವ ಉಡಿ ತುಂಬ್ಕೊಳ್ಳೋರಿಗೆ ಮತ್ತೆ ದೇವ್ರಿಗೆ ಎಲ್ಲ ಕಡ್ಲೆಕಾಳದ ಹಾಕ್ಬೇಕು. ಹ್ಞೂ ರೀ ಅತ್ತಿಯರ. ಎಲ್ಲ ಮಿಕ್ಸ್ ಅಲ್ಲೇ ಇದ್ರಾಗ ರೀ ಇವು ಡ್ರೈ ಫ್ರೂಟ್ಸ್ ಅಂಗಡಿ ಐತ್ರಿ ಅತ್ತಿಯರ. ಇವು ಡ್ರೈ ಫ್ರೂಟ್ಸ್ ಇಡ್ಬೇಕಂತ್ರಿ ಲಕ್ಷ್ಮೀ ಪ್ರಿಯ ಅಂತ್ರಿ. ಹಂಗಾಗಿ ಎಲ್ಲ ಮಿಕ್ಸ್ ಇದ್ದಿದ್ದೆ ಇತ್ತಾರಿ. ಹಂಗಾಗಿ ಮತ್ತೆ ಬಂದಾರ್ಗಿ ಕೊಡಾಕ್ ಬರ್ತೈತಿ ಬಿಡು ಸಂಜೆ ಮುಂದೆ ಅಂತ ಹೇಳಿ ತೊಗೊಂಬಂದೀವಿ ನೋಡ್ರಿ ಅತ್ತಿಯರ. ಹ್ಞೂ, ನಮಗೆ ನಾವು ತಗೋದಿಲ್ಲ. ಆತ್ ಚಲೋ ಆತ ಹಂಗಾರೆಲ್ಲ ಒಂದ ಕಡೆ ಸಿಕ್ಕುವಲ್ಲ, ಬೇಷ್ ಆತ. ತೊಗೊಂಬಂದೇವ್ರಿ ಅತ್ತಿಯರ. ಶಾವಂತಿಗೆ ಮತ್ತು ಮಲ್ಲಿಗೆ ತಂದೇವ್ರಿ. ಕ್ಯಾದಿಗೆ ನೋಡ್ರಿ ಅತ್ತಿಯರ, ಕ್ಯಾದಿ ಮಾರಾಕತ್ತಿದ್ರ ರೀ. ಇನ್ನು ಹಳ್ಳಕ್ಕೆ ಹೋಗಿ ನಮಗೆ ಇವ್ರು ಎಲ್ಲಿ ಹೊಲವರಿ ಇದ್ದಲ್ಲ ಎಲ್ಲಿ ಹುಡ್ಕೊಂಡು ಹಳ್ಳದಂತಲೇ ಇರ್ತದ್ರಿ ಇದು ಹಚ್ಚ ಹಚ್ಚ ಕ್ಯಾದಿಗೆ. ಇವ್ರೆಲ್ಲಿ ತಂದು ಕೊಡ್ಬೇಕಂತೆ. ಅಕ್ಕ ಐಕಿ ನೀಲ ಯಾಕ ತೊಗೊಂಬಿಡು ಸುಮ್ಮನೆ, ಗಂಡ್ಮಕ್ಳು ಹಚ್ಚುದೇನು ಮತ್ತೆ ಬೈಕೊಂತ ನಿಂದಿರ್ತಾರೆ ಪೂಜೆ ಟೈಮಿಗೆ, ನಿಲ್ಕೋದಿಲ್ಲ ನಮ್ಗೆ, ತೊಗೊಂಬಿಡು ಅನ್ಲರಿ. ತೊಗೊಂಡಿರಿ ಅತ್ತಿಯರ ಕ್ಯಾದಿಗಿನ. ಎಲ್ಲ ಇಟ್ರ ಬಿಡುವ ಮಾರಾಕ ರೀ ಅತ್ತಿಯರ. ಪ್ಯಾಟಿಗೆ ಹೋದ್ವಿ ಅಂದ್ರಿ ದಿಕ್ಕ ಬದಲಾಕತ್ರಿ. ಏನು ತಗೋಬೇಕು ಏನು ಬಿಡ್ಬೇಕು ಬಿಡ್ರಿ, ಎಲ್ಲ ಹಚ್ಚಾರ್ರಿ. ಇವು ಶಾವಂತಿಗೆ ಮಾಲಿ ತೊಗೊಂಡೇವ್ರಿ ಅತ್ತಿಯರ. ಒಂದ್ ಎರಡು ಮಾಲಿ, ಮಲ್ಗಿ ಇವನ್ನ ಗುಚ್ಚ ತಗೊಂಡೇವ್ರಿ ಅತ್ತಿಯರ. ಬಿಚ್ಚುವು ತರ್ಬೇಕಂದ್ರಿ ಮುಂದೆ ಹೋಗಿ ಗದ್ಲಕ್ಕ ಬಿದ್ವಿ. ಇನ್ನು ಹಿತ್ತಲ್ದಾಗ ದಾಸಾಳ ಓದ್ ಇರ್ತಾವ ಬಿಡು, ಭಾಳ ಎಳ್ಯಾವು. ಮತ್ತು ಇವು ಮಾಲಿ ಬೇಕಾ ಅಂತ ಮಾಲಿ ತೊಗೊಂಡೇವ್ರಿ ಅತ್ತಿಯರ. ಎಲ್ಲ ಸಿಕ್ಕು ಎಲ್ಲ ಪೂಜೆ ಸಾಮಾನ. ಚಲೋ ಆತ್ ಬಿಡು, ಎಲ್ಲ ಹೊಂದ್ಕೆ ಆತು. ಲಕ್ಷ್ಮಿ, ಪೂಜೆಕ ಟೇಬಲ್ ಎಲ್ಲ ಒರೆಸಿ ಸಜ್ಜು ಮಾಡೇನಿ. ಆತಾಗ ಪಡ್ಸಲ್ಯಾಗ ಸರಿಸಿ ಅಂತ ಹೇಳ್ಬೇಕು ಲಕ್ಷ್ಮಿಗೆ. ಅಕ್ಕ, ಆಕಿ ಹೊರಗದ ಯಾಕಕ್ಕ? ನೀಲ ಇದೊಂದಿಟ ಟೇಬಲ್ ವರ್ಷೇನೋ ನಾ ಪೂಜೆಕ ಜಳಕದ ಆತವ ನಿಂದ? ಹ್ಞೂ ಅಕ್ಕ, ಜಳಕ ಮಾಡ ಬಂದಿವ ಅಕ್ಕ. ಮತ್ತೆ ಪೂಜೆ ಸಾಮಾನು ಅದು ಹಿಡಿತಿ ಬಿಡು ಅಂತೇಳಿ ಹೊರಗೆ ಸರಿಸಿಡ್ಲೇನಕ್ಕ ಇನ್ನ? ಹ್ಞೂ, ನನಗೂ ಬೇಡ ಬಿಟ್ ಬಟ್ ಬಿದ್ದಂಗೆ ಆಕತ್ತದಕ್ಕ, ಮತ್ತೆ ತ್ರಾಸ ಆಕತಿ. ಹಂಗ ದುಗಿಸ್ಕೊಂತ ಹೋಗು ಹೊರಗೆ. ಗೋಜನ ಐತೆ ನೋಡಕ್ಕ ಟೇಬಲ್. ಹೇಳಿ ಮಾಡ್ಸಿದ್ದವ ನೀಲ ಅದು, ಹಂಗಾಗಿ ವಜನ ಐತಿ. ಇವು ಆರತಿ ಸಮಯ ಕೊಡೆಯವ ತಿಕ್ತೇನಿ. ಮತ್ತೆ ಬೆಳಿ ಹಚ್ಚಂದ್ರಲ್ಲ ಕತ್ತಿಯಾರ ಇರು ಹಂಗಿರ್ಲಿ ತೊಂಬ. ಯಾವನಾರ ಯಾವ ಟೈಮಿಗೆ ಏನು ಹಚ್ಬೇಕು ಅನ್ನೋದು ಇದಾಗಂಗಿಲ್ಲ. ಅವು ಎರಡು ಸಜ್ಜು ಮಾಡಿ ನೋಡೋಣಂತ ನೋಡೋಣ. ಇಲ್ಲಿ ಜಗಲಿ ಮ್ಯಾಗ ಹಚ್ಚಿಡಕ್ಕೂ ಬರ್ತಾವ ನಡೀತೈತಿ. ತಿಕ್ಕಿಟ್ರೆ ತೊಂಬ ಇಲ್ತಿ ತೊಳೆದು ಕೊಟ್ಬಿಡ್ತೇನೆ. ಹ್ಞೂ ಅಕ್ಕ. ನೋಡುವ ಹಸನ ಅದವ ಆರತಿ ಸಮಯ ನೀಲ. ಅಯ್ಯ ಅಕ್ಕ, ನನಗೆ ಹಸನ ಇದು ಮಾಡ್ತೋ ತಿಕ್ತಿ ಆಳಕ ನೀ ಎಂತ ಹಸನಾಗ ನೋಡಕ್ಕ, ಹೊಸ ಬಂಗಾರದ ಕಣ್ಣ ಕಾಣತಾವಕ್ಕ. ತಳ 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 ಹೊಸದಾಗಿ ತಂದಾಗ ಇರ್ತಾವಲ್ಲಕ್ಕ, ಹಂಗಾಗಿ ಆಳಕ ಎಲ್ಲ ಹಸನಾಗ್ಯಾವು. ಹ್ಞೂ, ಸ್ವಚ್ಛ ಆಗ್ಯಾವ ಎಲ್ಲ ವರ್ಷೇನಿ. ನೀರು ಪಾರು ಇದು ಮಾಡಿಸ್ಬಿಡ್ರವ ಇವಕ್ಕೆ, ಮತ್ತೆ ಅಷ್ಟಕ್ಕೆ ಕಲಿಯ ಬಿಡ್ತಾವ ನೀರು ಸಿಡಿದು ಅಂದ್ರೆ. ಇದ್ರಾಗ ದೇವ್ರ ಕೋನ್ಯಾಗ ಇಟ್ಬಿಡುವ ಇವನು ಓದು. ದೇವ್ರ ಮನ್ಯಾಗ ಇಟ್ಬಿಡ್ಲಿ ಅಕ್ಕ? ಹ್ಞೂ, ದೇವ್ರ ಮನ್ಯಾಗ ಇಡ. ಮತ್ತು ಪೂಜೆ ಅಂಕರ ಇದು ಮತ್ತು ದೇವ್ರ ಮನ್ಯಾಗ ಸೀರೆ ಉಡ್ಸಾಕ ಇದಾಗಂಗಿಲ್ಲ, ಪಡ್ಸಲ್ಯಾಗ ಮಾಡೋಣಂತ. ಇದನ್ನ ಸೀರೆ ಅದು ಉಡಿಸಿ ಅದನ್ನ ಇಟ್ಬಿಡುವ ಅಲ್ಲೇ ದೇವ್ರ ಮನ್ಯಾಗ. ಹ್ಞೂ ಅಕ್ಕ. ಅಕ್ಕ ಇಟ್ಟು ನೋಡಕ್ಕ ದೇವ್ರ ಮನ್ಯಾಗ. ದೇವ್ರ ಮನೆ ನಿನ್ನೆ ತಗೋ ಬೇಷ್ ಮಾಡಿದ್ವಿ ನೋಡಕ್ಕ. ಎಲ್ಲ ದೀಪ ಇದ್ರನು ದೇವ್ರ ಕುಣ್ಯಾನು ದೇವ್ರ ತಿಕ್ಕುದು ಅದೆಲ್ಲ ನಿನ್ನೆ ಮಾಡ್ಕೊಂಡು ಬೇಷ್ ಮಾಡಿದ್ವಿ ಅಕ್ಕ. ಇನ್ನು ಮತ್ತೆ ಇವತ್ತೆಲ್ಲಿ ಪ್ಯಾಟಿಗೆ ಹೋದ್ವಿ ಅಕ್ಕ. ಮತ್ತೆ ಇನ್ನು ಶುಕ್ರವಾರ ದೌಡ್ ಪೂಜೆ ಮಾಡ್ಬೇಕಕ್ಕ. ನಾಕಂದ್ರೆ ಎಲ್ಲ ನೀನು ದೇವ್ರ ಕೊಲಿ ತೊಳೆದು ಬೇಷ್ ಮಾಡಿದ್ವಿ ನೋಡಕ್ಕ. ಹಿಂಗಾಕತ್ತಂತನ ನಾನು ಅದಕ್ಕೆ ತೊಳೆದು ಬಿಡು ನಾನು. ಇಲ್ಲ ಬುಧವಾರ ದಿನ ಏನಾಗೋದಿಲ್ಲ. ಇನ್ನು ಗುರುವಾರ ಮನ್ಯಾಗಿದ್ರೆ ದೇವ್ರ ಮನೆ ತೊಳ್ಯಾಕ ಬರ್ತೈತಾ, ಸ್ವಚ್ಛ ಗಾಡಿ ಅದೆಲ್ಲ. ಮತ್ತು ಪ್ಯಾಟಿಗೆ ಹೋಗೋದು ಒಂದಿತ್ತಲ್ಲ, ಹಂಗ ಅಂಡ್ ಹಚ್ಕೊಂಡು ಆತ್ ಬಿಡವ. ಸೀರೆ ತರ್ಬೇಕು, ಇವ ತರ್ಬೇಕು, ಅವ ತರ್ಬೇಕಂತ ಈ ವರ್ಷ ಗೊತ್ತಾತಲ್ಲ. ಮುಂದಿನ ವರ್ಷ ಏನು ಮಾಡೋಣ? ದೌಡ ಸೇಲ್ ಬರುತ್ತಲಿ ಹೋಗ್ಬಿಡೋಣ ಅಂತ ದೌಡ ಸೀರೆ ತಮ್ಮನ್ ಬಿಡಕ್ ಬರ್ತೈತೆ, ಹೌದಿಲ್ಲ ಅಕ್ಕ? ಅಷ್ಟ ಮಾಡ್ಬೇಕು. ಸೀರೆ ಎಲ್ಲ ಚಾನ್ಸ್ ಸಿಕ್ಕು ಬಿಡಕ್ಕ. ಹಬ್ಬದ ಹಿಂದಿನ ದಿನ ಹೋಗೋತ್ಲ ಮನುಷ್ಯ ಹೈರಾಣ ಆಗ್ಬಿಡ್ತಾನಕ್ಕ. ಈಗ ಪೂಜೆ ಹಿಂದಿನ ದಿನ ಏನು ತರಿಸಿ ಇಟ್ಕೋಬೇಕಕ್ಕ ನಾವು? ಇವು ಉಡಿ ಸಾಮಾನ ಮದ್ದ ತಂದು ಇಟ್ಬಿಡ್ಬೇಕಕ್ಕ ನಾವು. ಇವು ಹೂವು ಮತ್ತು ಅವೆಲ್ಲ ಬಾಡ್ತಾವಕ್ಕ. ಹೂವು ಮತ್ತು ಹಣ್ಣು ಮತ್ತು ಅವತ್ತು ಹಿಂದಿನ ದಿನ ತರ್ಸಿದ್ರೆ ನಡಿತೈತಕ್ಕ ಒಂದು ಐದು ಥರ ಹಣ್ಣು. ಮತ್ತು ಇವು ಹೂವು ಬಾಡೋದಿಲ್ಲಕ್ಕ. ಮತ್ತು ಎಲಿ ಅಕ್ಕ, ಎಲಿ ಹಿತ್ತಲ್ದಾಗ ಅದಾವ ಬಿಡಕ್ಕ. ಮತ್ತೆ ಇಷ್ಟು ಆತಲ್ಲಕ್ಕ, ಮತ್ತು ಹಿಂದಿನ ದಿನ ತರಿಸಿದ್ರೆ, ಹೌದಿಲ್ಲಕ್ಕ? ಹ್ಞೂ ಯವ್ವ, ಇವ ರಗಡ ಆಗೈತವನಿಲ್ಲ. ಬಡ ಬಡ ಊಟ ಮಾಡಿ ಮಕ್ಕಳು ನಡಿವ ಯವ್ವ. ಮತ್ತು ಮುಂಜಾನೆ ದೌಡ ಹೇಳ್ಬೇಕು. 1:30 ಏನಾಗೆ ಇನ್ನೂ ಸೀರೆ ಉಡಿಸ್ಬೇಕಲ್ಲ ಈಗ. ಸೀರೆ ಮತ್ತೆಲ್ಲ ನಾಳಿದಕ್ಕೆ ಸಜ್ಜು ಮಾಡ್ಬೇಕು. ನಡಿವ, ಸಜ್ಜು ಮಾಡೋಣಂತ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ಹಬ್ಬದ ಹಿಂದಿನ ದಿನ ತಯಾರಿ ಯಾವ ರೀತಿ ಇರ್ತೈತಿ ಮತ್ತು ಪ್ಯಾಟಿಗೆ ಅದು ಹೋಗೋದ್ನಾಗ ನಾವು ಏನೇನು ತಂದ್ವಿ ಎಲ್ಲ ತೋರಿಸಿದ್ವಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ತಾಯಿ ವರಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುರ್ವೇದ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಅಂತ ಕೇಳ್ಕೊತೇನೆ ರೀ. ಮತ್ತು ನಾಳೆ ದೌಡ ಪೂಜೆ ಮಾಡ್ಬೇಕು ರೀ ವರಮಹಾಲಕ್ಷ್ಮಿದು. 4ರಿಂದ 4:30 ಒಳಗೆ ಚಲೋ ಐತಂತ್ರಿ ದಿನ ಸಮಯ. ಹಾಗಾಗಿ ನಾವು ನಾಳೆ ದೌಡ ಎದ್ದು ಪೂಜೆ ಮಾಡ್ಬೇಕಂತೇಳಿ ಹಿಂದಿನ ದಿನ ತಯಾರು ಮಾಡ್ಕೊಳತ್ತಿದ್ವಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ ಫ್ರೆಂಡ್ಸ್. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ ಫ್ರೆಂಡ್ಸ್. ನಿಮ್ಮ ಲೈಕ್ ನಮ್ಗೆ ಮತ್ತು ನಿಮ್ಮ ಸಬ್ಸ್ಕ್ರೈಬ್ ನಮ್ಗೆ ಸಪೋರ್ಟ್ ರೀ. ಹಾಗಾಗಿ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯಕ್ಕೆ ಹೋಗಬೇಡ್ರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಬಂತು, ಹೆಂಗೆ ಅನಿಸ್ತು ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಹೈದರಾಬಾದ್ನಿಂದ ಭೂಮಿಕಾ ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಅವ್ರ ಅಣ್ಣನ ಮಕ್ಕಳದ ಹುಟ್ಟಿದ ಹಬ್ಬ ಐತಿ ವಿಶ್ ಮಾಡಂತ ಹೇಳಿ. ಸುನಿಧಿ ಮತ್ತು ವಿಠಲ್ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ಆಯುರಾರೋಗ್ಯ ಕೊಟ್ಟು ಆ ಭಗವಂತ ಇಬ್ಬರಿಗೂ ಎಲ್ಲ ಒಳ್ಳೇದು ಮಾಡಲಿ, ಖುಷಿ ಖುಷಿಯಾಗಿರ್ರಿ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಸುಖಕರವಾಗಿರಲಿ ಅಂತಂದು ಆ ರಾಯರ್ ಅಂತ ಕೇಳ್ಕೊತೀನಿ ರೀ. ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ರೀ ನಿಮ್ಗೆ, ನಿಮ್ಮ ಕುಟುಂಬಕ್ಕೂ ಸಿಸ್ಟರ್. ಹಾಯ್ ರೂಪಾ ಅವರೇ, ನಿಮಗೂ ಆಯುರ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ. ಆ ರಾಯರು ಎಲ್ಲರ ಕುಟುಂಬಕ್ಕೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲರೂ ಆರೋಗ್ಯದಿಂದ ಇರ್ರಿ ಅಂತಂದು ಕೇಳ್ಕೊತೇನೆ ರೀ. ವರಮಹಾಲಕ್ಷ್ಮಿ ಪೂಜೆ ಮಾಡಿರಿ, ನೆಮ್ಮದಿಲಿದ್ದ ಮಾಡಿರಿ. ಯಾವುದೇ ಚಿಂತೆ ಇದು ಕೊಡೋದು ಮಾಡ ಏನೂ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲ ತಾಯಿ ಮ್ಯಾಗ ಭಾರ ಹಾಕಿ ಸಂಕಲ್ಪ ಮಾಡ್ಕೊರಿ. ನಿಮಗೇನು ಕೋರಿಕೆ ಬೇಕೆಲ್ಲ ಸಂಕಲ್ಪ ಮಾಡ್ಕೊರಿ. ಆ ತಾಯಿ ವರಮಹಾಲಕ್ಷ್ಮಿ ಈಡೇರ್ಸೇ ಈಡೇರಿಸ್ತಾಳ್ರಿ, ಎಲ್ಲ ಒಳ್ಳೇದು ಮಾಡಲಿ ಎಲ್ಲರಿಗೂ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.